Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಬ್ಯೂಟಿಫುಲ್ ಆದ ವಿಟಮಿನ್ ಸಿ ಕ್ರೀಮನ್ನು ತೋರಿಸ್ತಾ ಇದ್ದೀನಿ. ಇದು ಡೇ ಕ್ರೀಮ್ ಆಗಿ ನೀವು ಯೂಸ್ ಮಾಡ್ಬೋದು, ನೈಟ್ ಕ್ರೀಮ್ ಆಗಿ ಯೂಸ್ ಮಾಡ್ಬೋದು, ರೆಗ್ಯುಲರ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನು ಯಾವುದೇ ಏಜ್ ಗ್ರೂಪ್ ಅವರು ಕೂಡ ಯೂಸ್ ಮಾಡ್ಬೋದು. ಇನ್ನೂ ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ಆರೆಂಜ್ ವಿಟಮಿನ್ ಸಿ ಕ್ರೀಮನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಸ್ಕಿನ್ಗೆ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆ್ಯಂಡ್ ಇದು ನಿಮ್ಮ ಸ್ಕಿನ್ಗೆ ಪಿಂಪಲ್ಸ್, ಮಾರ್ಕ್ಸ್, ಪಿಗ್ಮೆಂಟೇಷನ್ ಎಲ್ಲನೂ ಕಡಿಮೆ ಮಾಡಿ ಗ್ಲೋಯಿಂಗ್ ಸ್ಕಿನ್ನನ್ನು ಕೊಡುತ್ತೆ. ಸೊ ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಎಂಡ್ವರೆಗೂ ನೋಡಿ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಖಂಡಿತ ಯೂಸ್ಫುಲ್ ಆಗುತ್ತೆ. ಸೊ ಆರೆಂಜನ್ನು ತಿಂದು ನಾವು ಅದ್ರ ಪೀಲನ್ನು ಬಿಸಾಡ್ತಾ ಇರ್ತೀವಿ. ಅದ್ರ ಬದಲಾಗಿ ಈ ಥರ ನಾವು ಯೂಸ್ ಮಾಡಿಕೊಂಡ್ರೆ, ಸೊ ಯೂಸ್ಫುಲ್ ಆದಂಥ ವಿಟಮಿನ್ ಸಿ ಕ್ರೀಮನ್ನು ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಹಾಗೆಯೇ ಮನಿ ಕೂಡ ನಾವು ಸೇವ್ ಮಾಡ್ಬೋದು. ಇದು ಮಾರ್ಕೆಟಲ್ಲಿ ಸಿಗುವಂಥ ಪ್ರಾಡಕ್ಟಿಗಿಂತಲೂ ಕೂಡ the best product ಅಂತಲೇ ಹೇಳ್ಬೋದು. ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಸೊ ಈ ಥರ ಗ್ರೈಂಡ್ ಮಾಡ್ಕೊಂಡಿರುವಂಥ ಆರೆಂಜ್ ಪೀಲನ್ನು ಫಸ್ಟ್ ನಾವು ಡ್ರೈನ್ ಮಾಡ್ಕೊಳ್ಳೋಣ. ಈ ಥರ ಸ್ಟ್ರೈನರಿಂದ ನಾವು ಎಲ್ಲ ಆರೆಂಜ್ ಜ್ಯೂಸನ್ನು ತೆಗೆದುಕೊಂಬಿಡೋಣ. ಈ ಥರ ಪ್ಯೂರ್ ಆದ ಆರೆಂಜ್ ಜ್ಯೂಸ್ ನಮಗೆ ಸಿಗುತ್ತೆ. ಈಗ ಸ್ಟವ್ ಮೇಲೆ ಒಂದು ಬೌಲ್ ಇಟ್ಕೊಳ್ಳಿ. ಇದು ತುಂಬ ಲೋ ಫ್ಲೇಮಲ್ಲೇ ಹೀಟ್ ಮಾಡ್ಕೋಬೇಕಾಗತ್ತೆ. ಒಂದು ಅಥವಾ ಎರಡು ಸ್ಪೂನ್ ಪ್ಯೂರ್ ಕೋಕೋನಟ್ ಆಯಿಲ್ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಂದು ಸ್ಪೂನು ಆಲ್ಮಂಡ್ ಆಯಿಲ್ ಕೂಡ ಆ್ಯಡ್ ಮಾಡಿದ್ದೆ, ಬಟ್ ಅದು ಮಿಸ್ ಆಗಿದೆ. I am so sorry. ಆ ವಿಡಿಯೋ ಆನ್ ಮಾಡಿಲ್ಲ ನಾನು ಫೋನಲ್ಲಿ. ಸೊ ಹಾಗಾಗಿ ಅದು ಆ್ಯಡ್ ಮಾಡಿರೋದು ಮಿಸ್ ಆಯಿತು. ಎರಡು ಸ್ಪೂನಷ್ಟು ನಾವು ಪ್ಯೂರ್ ಆರೆಂಜ್ ಜ್ಯೂಸ್ ಏನು ತೆಕ್ಕೊಂಡಿದ್ವಲ್ಲ, ಸೊ ಅದನ್ನು ಎರಡು ಸ್ಪೂನಷ್ಟು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. Because ನಾನು ಜಾಸ್ತಿ ಪ್ರಿಪೇರ್ ಮಾಡ್ಕೊಳ್ಳಲ್ಲ, ಒಂದು ಟೆನ್ ಫಿಫ್ಟೀನ್ ಡೇಸಿಗೆ ಆಗೋಷ್ಟು ಮಾತ್ರ ಪ್ರಿಪೇರ್ ಮಾಡಿದ್ದೀನಿ. ಸೊ ಒಂದು two to three minutes low ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ಕೊಳ್ಳಿ, ಆಮೇಲೆ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಇವೆರಡನ್ನೂ ಒಳ್ಳೆ ಮಿಕ್ಸ್ ಮಾಡಬೇಕು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ವರೆಗೂ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನಂತರ ಈ ಥರ ಕ್ರೀಮ್ ಅನ್ನೋದು ರೆಡಿ ಆಗುತ್ತೆ. ಆ ಕ್ರೀಮ್ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಅದ್ರ ಸ್ಮೆಲ್ ಮಾತ್ರ ತುಂಬ ತುಂಬ ಚೆನ್ನಾಗಿತ್ತು. ಇದು ಆರಾಮಾಗಿ ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂ ಬರುತ್ತೆ. ಇದು ರೆಗ್ಯುಲರಾಗಿ ಯೂಸ್ ಮಾಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಇದು ಮಾಯ್ಶ್ಚರೈಸರ್ ಆಗಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೋಡಿದ್ರಲ್ವ, ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಯ್ತಲ್ವ? ಸೊ ಈಗ ನಾನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ನಾನೀಗಂತೂ ಫೇಸ್ಗೆ ಏನೂ ಅಪ್ಲೈ ಮಾಡಿಲ್ಲ, ಕ್ಲೀನ್ ಇದೆ. ಸೊ ಇದು ನಾನು ಇವತ್ತು ಪ್ರಿಪೇರ್ ಮಾಡಿರೋ cream. This is very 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 beautiful vitamin C cream ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಟೆಕ್ಸ್ಚರ್ ನೋಡಿದ್ರೇ, ಇದನ್ನು ನೋಡಿ, ಈ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
The smell was so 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 good. ಚೆನ್ನಾಗಿದೆ ಸ್ಮೆಲ್. ಆ್ಯಂಡ್ ಈ ಥರ ವಿಟಮಿನ್ ಸಿ ನಿಮಗೆ ಮಾರ್ಕೆಟಲ್ಲಿ ತೊಗೊಂಡ್ರೆ ಎಷ್ಟೊಂದು ಖರ್ಚಾಗುತ್ತೆ, ಬಟ್ ಮನೆಯಲ್ಲೇ ನೀವು ಪ್ರಿಪೇರ್ ಮಾಡ್ಕೋಬೋದು. ಆ್ಯಂಡ್ ನಿಮ್ಮ ಸ್ಕಿನ್ನ ತುಂಬ ಚೆನ್ನಾಗುತ್ತೆ. ನೀವು one month at least try ಮಾಡಿ, ನಿಮಗೆ difference ಗೊತ್ತಾಗುತ್ತೆ. ಬಿಫೋರ್ ಆ್ಯಂಡ್ ಆಫ್ಟರ್ ಸೆಲ್ಫೀಸ್ ತೊಗೊಳ್ಳಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೆಲ್ಫಿ ತೊಗೊಳ್ಳಿ, ಸ್ಟಾರ್ಟ್ ಆದಮೇಲೆ ನೀವು ಸೆಲ್ಫೀಸ್ ತೊಗೊಳ್ಳಿ. ಸೊ ನಿಮಗೆ difference ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಇದು ಎವ್ರಿ ಡೇ ನೀವು morning and night two times ಕೂಡ ಯೂಸ್ ಮಾಡ್ಬೋದು. ಮಾರ್ನಿಂಗ್ ಇದನ್ನು ಅಪ್ಲೈ ಮಾಡಿಬಿಟ್ಟು ಸನ್ಸ್ಕ್ರೀನ್ ಅಪ್ಲೈ ಮಾಡಿ ಗೆಟ್ ಟು ಗೋ. ಆ್ಯಂಡ್ ಇಲ್ಲ ಅಂತಂದರೆ ನೀವು ನೈಟ್ ಕೂಡ ಮಲಗೋಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡಿ ನೋಡಿ, ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಆರೆಂಜ್ ವಿಟಮಿನ್ ಕ್ರೀಮ್ ಅಷ್ಟೇ ಅಲ್ಲ, ಲೆಮನ್ ಕ್ರೀಮ್ ಕೂಡ ಹೇಳ್ಕೊಟ್ಟಿದ್ದೆ, ಅದನ್ನು ಕೂಡ ಕೂಡ ನೀವು ಖಂಡಿತ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ರೆಗ್ಯುಲರಾಗಿ ಪ್ರೆಸೆಂಟಾಗಿ ಯೂಸ್ ಮಾಡ್ತಿರೋದು ವಿಟಮಿನ್ ಸಿ ಕ್ರೀಮ್ ನಾನು ಹೇಳ್ಕೊಟ್ಟಿದ್ನಲ್ವ ಲೆಮನ್ದು, ಅದನ್ನು ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು orange vitamin C cream. This is also so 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 beautiful. ಇದನ್ನು ನಾನು ರೀಸೆಂಟಾಗಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಲೈಕ್ ಮಾರ್ನಿಂಗ್ ಇದು ಅಪ್ಲೈ ಮಾಡಿದ್ರೆ ನೈಟ್ ಆ ಆ ವಿಟಮಿನ್ ಸಿ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. ಲೆಮನ್ ಕ್ರೀಮ್ ಹೇಳಿದ್ದೆ, ಲೆಮನಿಂದ ಪ್ರಿಪೇರ್ ಮಾಡಿರೋದು, ಆಲ್ಮೋಸ್ಟ್ ಫಿನಿಶ್ ಆಗಿದೆ ನೋಡಿ. ಇದನ್ನು ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟು ವಾವ್ ಅಂದರೆ ಈ ವಿಟಮಿನ್ ಸಿ ಕ್ರೀಮ್ ಏನಿದೆಲ್ಲ ಇದು ನಿಮ್ಮ ಅಂಡರ್ ಐಸಲ್ಲಿ ಡಾರ್ಕ್ ಸರ್ಕಲ್ಸ್ನ ಕಡಿಮೆ ಮಾಡುತ್ತೆ ಆ್ಯಂಡ್ ಅನ್ಈವನ್ ಸ್ಕಿನ್ನೆಲ್ಲನೂ ಕೂಡ ಕಡಿಮೆ ಮಾಡಿ ಈವೆನ್ ಟೋನ್ ಆಗಿ ಮಾಡುತ್ತೆ ಇದು. ಆ್ಯಂಡ್ ಇದು ಪಿಗ್ಮೆಂಟೇಷನ್ನ ಕೂಡ ತುಂಬಾ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. These both are the best. So ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆಯಿತಾ ಇಲ್ಲ ಅನ್ನೋದನ್ನು. ಸೊ ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ಹೇಳಿ. ನಿಮ್ಮ ಸ್ಕಿನ್ ಪ್ರಾಬ್ಲಮನ್ನು ಕೂಡ ನನ್ನ ಮುಂದೆ ಎಕ್ಸ್ಪ್ಲೈನ್ ಮಾಡಿ, ನಾನು ಅದಕ್ಕೆ ತಕ್ಕನಂಗೆ ಹೋಮ್ ರೆಮಿಡೀಸ್ನ ಹೇಳ್ಕೊಡ್ತೀನಿ. ನೀವು ಯಾವುದೇ ಥರದ ಬ್ಯೂಟಿ ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಬ್ಯೂಟಿಷಿಯನ್ನ ಕನ್ಸಲ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಆ್ಯಂಡ್ ಆಲ್ಸೋ ನಿಮಗೆ ಯಾವುದೇ ಥರದ ಟ್ರೀಟ್ಮೆಂಟ್ಸ್ ಮಾಡಿಸ್ಕೊಳ್ಳೋ ಕೂಡ ಅವಶ್ಯಕತೆ ಇರಲ್ಲ. ಸೊ ನೀವು ಮನೆಯಲ್ಲೇ ಇದನ್ನು ಕ್ಯೂರ್ ಮಾಡ್ಕೋಬೋದು. ಅಂಥ ಒಳ್ಳೆ ಒಳ್ಳೆ ರೆಮಿಡೀಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ. ಬಾಯ್.